ಇದಪ್ಪ ಸ್ನೇಹ ಅಂದ್ರೆ. ಲಕ್ಷ್ಮೀ ಬಾರಮ್ಮ ನಟ aakarsh byramudi ಮದುವೆ ಸಂಭ್ರಮದಲ್ಲಿ ಭಾಗಿಯಾದ ತಾರೆಯರು. ಸೀತಾವಲ್ಲಭ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ನಟ aakarsh byramudi ಅವರು ಐಶ್ವರ್ಯ ರಾಜ್ ಜೊತೆ ಮದುವೆಯಾಗಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಈ ಮದುವೆ ನಡೆದಿದೆ. ಐಶ್ವರ್ಯ ಅವರು ಮೂಲತಃ ಕೊಡಗಿನವರು. ಈ ಮದುವೆಯಲ್ಲಿ ಆಕರ್ಷ್ ಅವರ ಸ್ನೇಹಿತರೇ ಮಿಂಚಿದ್ದಾರೆ. ಈ ಮದುವೆಗೆ ಅರಗಿಣಿ ಧಾರಾವಾಹಿಯಲ್ಲಿ ನಟಿಸಿದ್ದ ನವ್ಯ ರಾವ್, ಪದ್ಮಾವತಿ ಧಾರಾವಾಹಿ ನಟಿ ದೀಪ್ತಿ ಮಾನೆ ಸೇರಿದಂತೆ ಇನ್ನು ಕೆಲ ಕನ್ನಡ, ತೆಲುಗು ಭಾಷೆಯ ನಟ ನಟಿಯರು ಆಗಮಿಸಿದ್ದರು. ಕೆಲ ವರ್ಷಗಳಿಂದ ಇವರೆಲ್ಲರೂ ಸ್ನೇಹಿತರು. ಆಕರ್ಷ್ ಮದುವೆಯಲ್ಲಿ ಈ ಕಲಾವಿದರು ಭಾಗಿಯಾಗಿದ್ದಾರೆ. ಇವರೆಲ್ಲರ ಜೊತೆ ಆಕರ್ಷ್ ಅವರು ಬ್ಯಾಚುಲರ್ ಪಾರ್ಟಿ ಕೂಡ ಆಚರಿಸಿಕೊಂಡಿದ್ದಾರೆ. ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗಿದ್ದ ಸೀತಾವಲ್ಲಭ ಧಾರಾವಾಹಿಯಲ್ಲಿ ನಟ aakarsh byramudi ಅವರು ಹೀರೋ ಆಗಿ ಅಭಿನಯಿಸಿದ್ದರು. ಆಮೇಲೆ ಈ ಧಾರಾವಾಹಿಯಿಂದ ಹೊರಬಿದ್ದಿದ್ದರು. ಅಂದಿನ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲೂ ಒಂದಿಷ್ಟು ದಿನ ನಟಿಸಿ ಹೊರಬಿದ್ದಿದ್ದರು. ಎರಡು ಸಾವಿರದ ಹತ್ತೊಂಬತ್ತರಿಂದ aakarsh byramudi ಐಶ್ವರ್ಯ ರಾಜ್ ಪ್ರೀತಿಸಿ ಮದುವೆ ಆಗಿದ್ದಾರೆ. ಐಶ್ವರ್ಯ ಯಾರು, ಆಕರ್ಷ್ ಯಾರು, ಐಶ್ವರ್ಯಗೆ ಹೇಗೆ ಭೇಟಿಯಾಯಿತು, ಐಶ್ವರ್ಯ ವೃತ್ತಿ ಏನು ಎಂಬ ಬಗ್ಗೆ ಹೆಚ್ಚಿನ ಮಾಹಿತಿ ರಿವೀಲ್ ಆಗಿಲ್ಲ. ಈ ಜೋಡಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿಯೇ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಪ್ರೀತಿಯ ಬಗ್ಗೆ ಹೇಳಿಕೊಂಡಿದ್ದರು.